Hi, hello, ನಮಸ್ತೆ, Kannada Filmology ಗೆ ಸ್ವಾಗತ. ನಾನು ನಿಮ್ಮ ನೀರಜ್. ಎಸ್, ಇವತ್ತು ನಮ್ಮ ಜೊತೆ Guns and Roses ಚಿತ್ರತಂಡ ಜೊತೆಗಿದೆ. ಪ್ರೊಡ್ಯೂಸರು ಮತ್ತು ಡೈರೆಕ್ಟರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ, ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೊಂಡು. ಎಸ್, ಕಾರ್ಯಕ್ರಮ ಸ್ವಾಗತ ಸರ್ ಇಬ್ಬರಿಗೂ. ನಮಸ್ಕಾರ, ಹೇಗಿದ್ದೀರಾ?
Fine.
Fine. Producer director fine ಅಂದರೆ ಸಿನಿಮಾ ಫೈನ್ ಅಂತ ಅರ್ಥ. ಸೊ Guns and Roses ಯಾರು ಶುರು ಮಾಡ್ತೀರಾ? ಈಗ ಎಲ್ಲಿಂದ ಶುರುವಾಯ್ತು ಆ್ಯಕ್ಚುಲಿ? ನಿಮ್ಮ ಕಡೆಯಿಂದ ಶುರುವಾಯ್ತಾ, ನಿಮ್ಮ ಕಡೆಯಿಂದ ಶುರುವಾಯ್ತು ಆ್ಯಕ್ಚುಲಿ?
ಪ್ರೊಡ್ಯೂಸರ್ನಿಂದ ಶುರು ಆಗೋದು.
ಪ್ರೊಡ್ಯೂಸರ್ ಕಡೆಯಿಂದ ಶುರು.
ಪ್ರೊಡ್ಯೂಸರ್ ರೆಡಿ ಅಂದ್ರೆ ತಾನೇ ಶುರು ಆಗೋದು.
ಓಕೆ, ಅಲ್ಲ ಕತೆ ಹೇಗೆ ಹುಡ್ತು ಅಂತ Guns and Roses?
ಸರಿ, ಆ್ಯಕ್ಚುಲಿ ಈ ಸಿನಿಮಾ ಮಾಡ್ಬೇಕಾದ್ರೆ ಕಾರಣ ನಾನು ನಂಬಿರುವ ಒಬ್ಬ ಗುರೂಜಿ, ದೈವ ಸ್ವರೂಪಿ ಗುರುಗಳಾದ ಶ್ಯಾಮ್ ಶಂಕರ್ ಭಟ್ರವರಿಂದ ಸ್ಟಾರ್ಟ್ ಆಯಿತು.
ಓಕೆ.
ನಾನು ರಿಯಲ್ ಎಸ್ಟೇಟು ಮತ್ತು ಪಾಲಿಟಿಕ್ಸಲ್ಲಿದ್ದೀನಿ. ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವರು ಒಂದು ಸಿನಿಮಾ ಮಾಡಿದ್ವಿ. ನನಗೆ ಸಿನಿಮಾ ಇಂಟ್ರೆಸ್ಟ್ ಇಲ್ಲ, ಬೇಡ, ನಾನು ರಿಯಲ್ ಎಸ್ಟೇಟು ರಾಜಕೀಯದಲ್ಲಿದ್ದೆ. ಇಲ್ಲ, ನೀವು ಒಂದು ಸಿನಿಮಾ ಮಾಡಬೇಕು, ಒಂದು 15 ಸಿನಿಮಾ ಮಾಡ್ತೀರಾ, ನೀವು ಮಾಡಿ.
ಓ,
ಹಾಗಾಗಿ ಆಯಿತು ಮಾಡ್ತೀನಿ ಅಂದೆ. ಆ ಮಾತಾಡೋ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕ ಶ್ರೀನಿವಾಸ್ ಕುಮಾರ್ ನನಗೊಂದು ಫೋನ್ ಮಾಡಿದ್ರು.
ಓಕೆ.
ನಾನು ಗುರುಗಳು ಮಾತಾಡ್ತಾ ಇದ್ದಾಗ, ನೋಡಿ ಈ ಥರ ಡೈರೆಕ್ಟ್ರು ಫೋನ್ ಮಾಡ್ತಾರೆ, ಆತನ ಕಡೆಯಿಂದನೇ ಮಾಡಿಸಿ ಅಂತೇಳಿ. ನಾನು ಹೇಳಿದೆ, ನಾಳೆ ಆಫೀಸು ಬಾ ಶ್ರೀನಿವಾಸ್, ನಾನು ಬೆಂಗಳೂರಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದೆ. ನೆಕ್ಸ್ಟ್ ಡೇ ಅವ್ರ ಆಫೀಸಿಗೆ ಬಂದರು, ಒಂದು ಸಿನಿಮಾ ಮಾಡಬೇಕು, ಸ್ಟಾರ್ಟ್ ಮಾಡೋದು. ಸರಿ ಆಯಿತು. ಈತ ನನಗೆ 30 ವರ್ಷದಿಂದ ಪರಿಚಯ ಇದ್ದಾರೆ.
ಓ,
ಸೊ ಹಲವಾರು ಚಿತ್ರಗಳಿಗೆ ಸಹ ನಿರ್ದೇಶನ, ಸಹಾಯಕ ನಿರ್ದೇಶನ ಎಲ್ಲ ಮಾಡಿ ಇವ್ರಿಗೊಂದು ನಿರ್ದೇಶಕನ ಪಟ್ಟ ಕೊಡಬೇಕು ಅನ್ನೋದು ಒಂದು ಕಡೆ ನನಗಿತ್ತು.
ಹ್ಞೂ ಹ್ಞೂ
ಅವ್ರು ಸಾಕಷ್ಟು ಬಾರಿ ಹಲವಾರು ಏನೇನೋ ಪ್ರಾಜೆಕ್ಟ್ಗಳು ತರ್ತಿದ್ರು, ಬೇಡಪ್ಪ ನೀನು ಏನಾದ್ರು ಒಂದು ಮಾಡೋಣ ಸುಮ್ಮನೆ ಇರುವಂತೆ. ಸರಿ ನೀನು ಸಿನಿಮಾನೇ ಮಾಡು ಅಂತ ಹೇಳಿದೆ. ಅವರು ಒಪ್ಕೊಂಡ್ರು. ಸರಿ ಈ ಕತೆ ಹೇಗೆ, ಅವ್ರು ನನ್ನ ಹತ್ರ ಒಂದು ಕತೆ ಇದೆ ಅಂತ ಹೇಳಿದ್ರು. ಬನ್ನಿ ಹೇಳೋಣ ಅಂತ ಹೇಳಿದೆ. ಕೇಳಿದೆ, ಇದು ಬೇಡ ನೋಡೋಣ, ನೆಕ್ಸ್ಟ್ ದೊಡ್ಡ ಬಜೆಟ್ ಆಗುತ್ತೆ, ನೆಕ್ಸ್ಟ್ ನೋಡೋಣ, ಬೇರೆ ಒಂದು ಮಾಡೋಣ ಅಂದಾಗ ಇವರು ಅಜಯ್ ಕುಮಾರ್ ಅವ್ರನ್ನ ಅಪ್ರೋಚ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಜಯ್ ಕುಮಾರ್ ಅವರು ಅಲ್ಲಿ ಕತೆಗಾರರಾಗಿ, ಚಿತ್ರಕಥೆಗಾರರಾಗಿ ಹಲವಾರು ಹಿಟ್ ಪಿಕ್ಚರ್ ಕೊಟ್ಟಿದ್ದಾರೆ. ನೋನ್ ಪರ್ಸನ್ ಆಗ್ಬೋದು, ಅವ್ರನ್ನ ಮಾತಾಡ್ಸ್ಕೊಂಡು ಬನ್ನಿ ಅಂದೆ. ಅವರು ಮಾತಾಡಿದ ಮೇಲೆ ಹಲವಾರು ಸಾರಿ ಡಿಸ್ಕಷನ್ ಮಾಡಿ ನನ್ನ ಹತ್ರ ಅಜಯ್ ಕುಮಾರ್ ಕರ್ಕೊಂಬಂದರು. ಅಜಯ್ ಕುಮಾರ್ ಅವರು ಹೇಳಿದ್ರು, ಆಯಿತು ಸರ್, ಒಂದು ಒಳ್ಳೆ ಸಿನಿಮಾ ಮಾಡೋಣ, ಒಂದು ಒಳ್ಳೆ ಕತೆ ಮಾಡೋಣ ಅಂತ ಹೇಳಿದ್ರು. ಹಿಮ್ಸೆಲ್ಫ್ ಅಂದರೆ ಅವರೇ ಕತೆಗಾರರಾಗಿ, ಚಿತ್ರಕಥೆಗಾರರಾಗಿ ಒಬ್ಬ ಹೊಸ ಹುಡುಗನ ಕತೆಗಾರನಾಗಿ ಮಾಡೋಣ ಅಂತೇಳಿ ಹೇಳಿದ್ರು. ಆಗ್ಬೋದು. ಶರತ್ ಅಂತ ಒಬ್ಬ ಯಂಗ್ಸ್ಟರ್ ಕರ್ಕೊಂಬಂದು ಅವನಿಂದ ಒಂದು ಕತೆನ ಬರೆಸ್ತಾ ಇದ್ರು. ಕತೆ ಹೇಳಿದ್ರು, ತುಂಬ ಚೆನ್ನಾಗಿತ್ತು. ಹೀರೋ ಯಾರು? ಅಜಯ್ ಕುಮಾರ್ ಮಗ ಇದ್ದಾನೆ ಸರ್, ಹೀರೋ ಮಾಡೋಣ. ನನಗೊಂದು ಫೋಟೋ ತೋರಿಸು. ನಾನು ಹೀರೋ ನೋಡಿಲ್ಲ.
ಹ್ಞೂ
ಫೋಟೋ ನೋಡೋದ್ಮೇಲೆ ಹಾಕಿ ಈತನ ಹಾಕೊಂಡು ಮಾಡ್ರಿ ಅಂತ ಹೇಳಿದೆ ಡೈರೆಕ್ಟ್ರ್.
ಹ್ಞೂ ಹ್ಞೂ ಹ್ಞೂ
ಕತೆ, ಚಿತ್ರಕಥೆ, ಸಂಭಾಷಣೆ, ಡಿಸ್ಕಷನ್ ಆಗಿ ಫೈನಲ್ ಆಗಿ ಸ್ಕ್ರಿಪ್ಟ್ ಫೈನಲ್ ಆಗೋರು ನಾನು ಹೀರೋನೇ ನೋಡಿಲ್ಲ.
ಓ.
ಸಾಂಗ್ ರೆಕಾರ್ಡಿಂಗ್ ದಿನ ನಾನು ಅವ್ರನ್ನ ನೋಡಿರೋದು.
ಹ್ಞೂ. Okay okay.
ನನಗೆ ಕಾನ್ಫಿಡೆಂಟ್ ಏನಂದರೆ ಅಜಯ್ ಕುಮಾರ್ ಮೇಲಿತ್ತು.
ಹ್ಞೂ.
ಶ್ರೀನಿವಾಸ್ ಕುಮಾರ್ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು, ಅಜಯ್ ಕುಮಾರ್ ಮೇಲೆ ಅಷ್ಟಿದೆ. ಯಾಕೆಂದರೆ ಆಲ್ರೆಡಿ ಅವರು ಚಿತ್ರರಂಗದಲ್ಲಿ ಎತ್ತರವಾಗಿ ಬೆಳೆದಿರ್ತಕ್ಕಂಥ ವ್ಯಕ್ತಿ.
ಹೆಸರುವಾಸಿಯಾಗಿರೋ ಕಲಾವಿದ.
ಅವ್ರ ಮಗನೇ ಆದರೆ ಚಿತ್ರನ ಯಾವ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಸೊ ನನ್ನ ಜವಾಬ್ದಾರಿ ಕಮ್ಮಿ ಆಗುತ್ತೆ ಅಂತ ಹೇಳಿ ಒಂದು ತೀರ್ಮಾನಕ್ಕೆ ಬಂದು ಆ ಚಿತ್ರ ಅಲ್ಲಿಂದ ಟೇಕ್ ಆಫ್ ಆಯಿತು.
ಹ್ಞೂ. ಅಲ್ಲಿಂದ Guns and Roses ಶುರುವಾಯಿತು. ಸರ್ ಹೇಳಿ, ಈ Guns and Roses ಅಂತ ಯಾಕೆ ಬಂತು ಈ ಸಿನಿಮಾಗೆ ಹೆಸರು?
ಅದನ್ನು ಆಮೇಲೆ ಹೇಳ್ತೀನಿ, ಅವ್ರ ಹಿನ್ನೆಲೆ ಕೇಳ್ಕೊಂಡು.
ಹ್ಞೂ. ಅವ್ರ ಹಿನ್ನೆಲೆ, ನಿಮ್ಮ ಹಿನ್ನೆಲೆ ಹೇಳ್ಬಿಡಿ ಸರ್ ಹೋಗ್ಲಿ.
ನಾನು ಕಳೆದ 25-30 ವರ್ಷಗಳಿಂದ ಇಂಡಸ್ಟ್ರಿಯಲ್ಲಿ ಇದ್ದೀನಿ.
ಹ್ಞೂ
ನಾನು ಹಲವಾರು ಸಿನಿಮಾಗಳಲ್ಲಿ ಒಂದು ಸಾರಿ ಹೇಳಿದಂಗೆ ನಾನೊಂದು ಅಂದರೆ killer Manju police story first cinema release ಆಗಿದ್ದು.
ಹ್ಞೂ
ಅದಕ್ಕಿಂತ ಎರಡು ಸಿನಿಮಾ ಆಗಿತ್ತು, ಬಟ್ ರಿಲೀಸ್ ಆಗಿಲ್ಲ. ಫಸ್ಟ್ ರಿಲೀಸ್ ಆಗಿದ್ದು ಕಿಲ್ಲರ್ ಮಂಜು ಪೊಲೀಸ್ ಸ್ಟೋರಿ. ಅದಾದಮೇಲೆ ನಾನು ಒಂದು 70 ಸಿನಿಮಾ, 100 ಸಿನಿಮಾಗಳ ಹತ್ರ ನಾನು ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್, ಕೋ ಡೈರೆಕ್ಟರ್ ಆಗಿ, ಗೋಸ್ಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ಕೊಂಡ್ಬಂದು ಬರ್ತಾ ಇದ್ದೆ.
ಹ್ಞೂ
ಆಮೇಲೆ ಸಾರ್ ನಾನು ಹೇಳಿದಂಗೆ 30 ವರ್ಷದಿಂದನೂ ನಾನು ಸಾರ್ ಒಂದು ಸಿನಿಮಾ ಮಾಡಿದ್ದೆ. ನಾವು ಅವಾಗ ಅದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದೆ. ಆವಾಗಿಂದ ಒಡನಾಟ ಇತ್ತು. ಆಮೇಲೆ ನಾವು ಬೇರೆ ಬೇರೆ ಏನು ಮಾಡೋಣ ಅಂತಂದಾಗ ಇಲ್ಲ ಬರುತ್ತೆ ಮಾಡೋಣ ಮಾಡೋಣ ಅಂತಂದ್ರು. ಅಂದರೆ ಸಾರ್ ಹೇಳಿದಂಗೆ ಗುರುಗಳ ಆಶೀರ್ವಾದ, ನಮ್ಮ ವೀರವರ ಗಣಪತಿಯವರ ಆಶೀರ್ವಾದದಿಂದ ಸಾರ್ ನನಗೆ ಇದು ಟೇಕಪ್ ಆಯಿತು. ಆಮೇಲೆ ಎಲ್ಲ ಸಾರ್ ಹೇಳಿದ್ರು ಹೆಂಗೆ ಹೆಂಗೆ ಆಯ್ತು ಹೇಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮ್ಮದು ಟೇಕಪ್ ಆಯಿತು. ಆಮೇಲೆ ಅವರು ಅಂದರು ಸಿನಿಮಾ ಮಾಡಬೇಕು, ಅವ್ರ ಕಂಡೀಷನ್, ಫಸ್ಟ್ ಕಂಡೀಷನ್ ಸ್ಟಾರ್ಟ್ ಮಾಡಿದ್ರೆ ಫಿನಿಶ್ ಮಾಡಬೇಕು, ಅದೇ ಮೊದಲನೇ ಕಂಡೀಷನ್.
ಹ್ಞೂ.
ಮತ್ತೆ ಮೊದಲಲ್ಲಿ ಮಾಡೋಣ ಆಗೋದು.
ಮಧ್ಯದಲ್ಲಿ ಎಷ್ಟು ಬ್ರೇಕಪ್ ಆಗೋ ಥರ ಇರೋದು. ಹ್ಞೂ.
ಇವಾಗ ನೋಡಿ, ಸಿನಿಮಾ ಅಂದಾಗ ಯಾವುದೋ ಕಾರಣಗಳಿರ್ತವೆ. ಅದು ಎಲ್ಲರೂ ಫೈನಾನ್ಸ್, ಮುಖ್ಯವಾಗಿ ಎಲ್ಲ ಇದುವರೆಗೂ ನಾನು ಎಷ್ಟೋ ಸಿನಿಮಾ ಮಾಡಿದ್ದೀನಿ, ಫೈನಾನ್ಸ್ ಪ್ರಾಬ್ಲಮೇ ಇರೋದು.
ಹೌದು ಹೌದು.
ಬಟ್ ಸಾರ್ ಹತ್ರ ಫೈನಾನ್ಷಿಯಲ್ ಎಲ್ಲ ನೀವು ಸ್ಟಾರ್ಟ್ ಮಾಡಿದ್ರೆ ಫಿನಿಶ್ ಮಾಡಬೇಕು ಅನ್ನೋ ಒಂದು ಕಂಡೀಷನ್ ಆಗಿದ್ರೆ ಮಾಡಿ, ಇಲ್ಲ ಮಾಡಬೇಡಿ ಅಂತ.
ಹ್ಞೂ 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 ಹ್ಞೂ
ನಾವು ಅದಕ್ಕೆ ಇವಾಗ ಅಜಯ್ ಸರ್ ನಾವೆಲ್ಲ ಅಂದಾಗ, ನಾವು ಎಷ್ಟೋ ಇಂಡಸ್ಟ್ರಿ ಇದ್ದಾಗ ಸರ್ 100% ಆ ಥರ ನಾವು ಮಾಡಲ್ಲ, ನಾವು ಮಾಡ್ತೀವಿ ಅಂದರು. ಅದರಿಂದ ಪ್ರಾರಂಭ ಆಯಿತು. ಸಾರ್ ಹೇಳ್ದಂಗೆ ನಾವು ಸಿನಿಮಾ ಮುಗಿಸ್ದು ಒಂದು 48 ದಿವಸದಲ್ಲಿ ಶೂಟಿಂಗ್ ಫಿನಿಶ್ ಆಯಿತು. ಎಲ್ಲ ಬೆಂಗಳೂರಲ್ಲೇ ಮಾಡಿದ್ದೀವಿ. ಇದಕ್ಕೆಲ್ಲ ಕಲಾವಿದರು, ತಂತ್ರಜ್ಞ ಎಲ್ಲರೂ ನಮಗೆ ಗೊತ್ತಿರೋರೇ ಇದ್ದರು. ಅದರಿಂದ ನಮಗೆ ನಾವು ಅಂದ್ಕೊಂಡು ಪ್ರೋಗ್ರಾಮು ನಾವು ಫಿನಿಶ್ ಮಾಡ್ದೋ. ಇವಾಗ ನಾವು ಬಿಡುಗಡೆ ಹಂತಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಬಂದು ಈಗ ನಿಮ್ಮ ಮುಂದೆ ಕುಂತಿದ್ದೀವಿ.
ಅದು ತುಂಬ ದೊಡ್ಡ ತಾರಾಗಣ ಆಗಿರೋದು ಅಂತ ಹೇಳ್ಬೋದು ಕಿಶೋರ್ ಸರ್.
ಹೌದು, ಕಿಶೋರ್ ಇದ್ದಾರೆ, ಕಿಶೋರ್ ಅವರು, ಅವಿನಾಶ್ ಅವರು, ಶೋಭರಾಜ್ ಅವರು, ಸುಚೇಂದ್ರ ಪ್ರಸಾದ್ ಅವರು, ನೀನಾಸಂ ಅಶ್ವಥ್, ಜೀವನ್ ರಿಚಿ ಅಂತ ಈ ರೀತಿ ಇನ್ನು ತುಂಬ ಹಲವಾರು ನಟರಿದ್ದಾರೆ.
ಹ್ಞೂ
ಅದೇ ರೀತಿ ಟೆಕ್ನಿಷಿಯನ್ ಅಷ್ಟೇ, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಶಶಿಕುಮಾರ್ ಅಂತ, ಸ್ಟಂಟ್ ಡೈರೆಕ್ಟರ್ ನಮ್ಮ ತಿಲರ್ ಮಂಜು ಅವರು, ನಮ್ಮ ಗುರು ಅವರು ಎಲ್ಲ.
ಹ್ಞೂ
ಅವ್ರು ಹೇಳಿದ್ರು ಪ್ರೆಸ್ ಮೀಟ್ ಹೇಳಿದಾಗ, ನಾನು ಈ ಸಿನಿಮಾದಲ್ಲಿ ಎಲ್ಲ ಫೈಟ್ಸನ್ನು ಡಿಫ್ರೆಂಟ್ ಆಗಿ ಮಾಡ್ತೀನಿ ಅಂತ.
ಹ್ಞೂ ಹ್ಞೂ.
ನಾವು ಅವ್ರಿಗೆ ಗೊತ್ತಿದೆ ನಿಮಗೆ ತಿಲರ್ ಮಂಜು ಅಂದರೆ ಏನೋ ಇರುತ್ತೆ.
ಹೌದು.
ಆವಾಗ ಅವರು ಅದೇ ರೀತಿ ಒಂದು 6 ಫೈಟ್ ಮಾಡಿದ್ದಾರೆ.
ಥ್ರಿಲ್ಲಿಂಗ್ ಇರುತ್ತೆ.
6 ಫೈಟ್ ಆಕ್ಷನ್ಸ್ ಇದೆ, 4 ಕಿಲ್ಲಿಂಗ್ಸ್ ಇದೆ, 4 ಸಾಂಗ್ ಇದೆ.
ಹ್ಞೂ
4 ಸಾಂಗ್ನು ಒಂದು ವೆರೈಟಿ ಆಗಿದೆ. ಒಂದು ರ್ಯಾಪ್ ಸಾಂಗ್ ಇದೆ, ಒಂದು ಹೀರೋ ಇಂಟ್ರಡಕ್ಷನ್ ಸಾಂಗ್ ಇದೆ, ಒಂದು ಡ್ಯೂಯೆಟ್ ಸಾಂಗ್ ಇದೆ, ಆಮೇಲೆ ಒಂದು ಫೀಲಿಂಗ್ ಸಾಂಗ್ ಇದೆ. ಅದು ನಮ್ಮ ವಿಜಯ್ ಪ್ರಕಾಶ್ ಅವರು ಆಡಿದ್ದಾರೆ. ಎಲ್ಲ ಸಾಂಗು 4 ಸಾಂಗು ಡಿಫ್ರೆಂಟ್ ಆಗಿದೆ. ಅದು ಎಲ್ಲರಿಗೂ ಅದು ಇಷ್ಟ ಆಗುವ ಸಾಂಗು.
ಹ್ಞೂ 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 ಸರ್, Guns and Roses ಬಗ್ಗೆ ನಾವು ಹೇಳ್ತೀನಿ ಅಂದರೆ ನೀವು?
ಏನು ಈ ಕತೆ ಚಿತ್ರಕಥೆ ಮಾಡಿದ್ಮೇಲೆ ನಾನು ಹೀರೋ ನೋಡಿರಲಿಲ್ಲ.
ಹ್ಞೂ
ಈಗ ಟೈಟ್ಲ್ ಇಡಬೇಕು ಅಂದಾಗ ಹತ್ತಾರು ಟೈಟ್ಲ್ಗಳು ಬರ್ತಾವೆ. ನಾನು ಯಾವುದನ್ನು ಸೆಲೆಕ್ಟ್ ಮಾಡಿಲ್ಲ, ನಾನು ಯಾವುದನ್ನು ಪ್ರಪೋಸು ಮಾಡಿಲ್ಲ.
ಹ್ಞೂ ಹ್ಞೂ
ಎಲ್ಲ ನಮ್ಮ ಡೈರೆಕ್ಟ್ರು, ಸ್ಟೋರಿ ರೈಟ್ರು ಮಾಡ್ಕೊಂಬರ್ತಾಯಿದ್ರು. ಅಜಯ್ ಕುಮಾರ್ ಸರ್ ಹೇಳ್ತಾ ಇದ್ರು. ಫೈನಲ್ ಆಗಿ ಒಂದು ಟೈಟ್ಲ್ ಹೇಳಿ, ಆ ಟೈಟ್ಲನ್ನು ಈಗ ನಾನು ಚಿತ್ರರಂಗದಲ್ಲಿ ನೀವು ಸಾಕಷ್ಟು ನೋಡಿದ್ದೀರಾ, ಕತೆ ಮಾಡಿದವರು ಟೈಟ್ಲ್ ಪ್ರಪೋಸಲ್ ಮಾಡ್ತಾರೆ, ಇಲ್ಲ ಚಿತ್ರಕಥೆ ಮಾಡಿದವರು, ಇಲ್ಲ ನಿರ್ದೇಶಕನಿಗೆ ಒಂದು ಕನಸಿರುತ್ತೆ, ನಾನು ಇದೇ ಟೈಟ್ಲ್ ಇಡಬೇಕು, ಅಥವಾ ನಿರ್ಮಾಪಕನಿಗಿರುತ್ತೆ, ಯಾರಿಗೋ ಒಬ್ರಿಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಚಿತ್ರದ ಹೀರೋಗೆ ನಾವು ಪ್ರಿಫರೆನ್ಸ್ ಕೊಟ್ಟರು ಟೈಟ್ಲಲ್ಲಿ. ಈ ಚಿತ್ರ ಟೈಟ್ಲನ್ನು ಪ್ರಪೋಸ್ ಮಾಡೋದೇ ಹೀರೋ.
ಹ್ಞೂ ಓ ಓಕೆ.
ನೀವು ವಿಶೇಷವಾಗಿ ಯಾವ ಚಿತ್ರದಲ್ಲೂ ನಾವು ಹಿಂದೆ ಕೇಳ್ತಿದ್ದೆವು, ಅಣ್ಣವರು, ವಿಷ್ಣುವರ್ಧನ್ ಅವರು ಟೈಟ್ಲ್ಗಳನ್ನ ಪ್ರಪೋಸಲ್ ಮಾಡ್ತಿದ್ರಂತೆ ಅಂತ ನಾವು ಪೇಪರಲ್ಲಿ ನೀವು ಸರಿ ನೋಡ್ತಿರೋದಷ್ಟೇ.
ಹಾಂ ಹೌದು. ಹ್ಞೂ ಹ್ಞೂ
ಆ ಥರ ನಮ್ಮ ಹೀರೋ ಒಂದು ಟೈಟ್ಲನ್ನ ಪ್ರಪೋಸಲ್ ಮಾಡಿದ್ರು.
ಹ್ಞೂ
ನನಗೂ ತುಂಬ ಇಷ್ಟ ಆಯ್ತು ಅದು.
ಹ್ಞೂ
ಅಂದರೆ ಮಲ್ಟಿ ಲ್ಯಾಂಗ್ವೇಜಸ್ಗೆ ಹೋಗ್ತಾ ಇದ್ದೀವಿ, ಕಾಮನ್ ಟೈಟ್ಲ್ ಆಗುತ್ತೆ ಅಂತ ಹೇಳಿ ಗನ್ಸ್ ಅಂಡ್ ರೋಸಸ್ಸನ್ನು ನಾವು ಸೆಲೆಕ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಕತೆಗೆ ಪೂರಕವಾಗಿದೆ.
ಹ್ಞೂ
ಏನು ಇವರು ಕತೆ ಮಾಡಿದ್ದಾರೆ ಗನ್ಸ್ ಅಂಡ್ ರೋಸಸ್ಸಲ್ಲಿ, ಅದಕ್ಕೆ ಪೂರಕವಾಗಿತ್ತು. ಹಾಗಾಗಿ ಅದನ್ನು ಸೆಲೆಕ್ಟ್ ಮಾಡಿ.
ಹ್ಞೂ ಹ್ಞೂ Guns and Roses ಅಂದರೆ ಗೊತ್ತಾಗ್ಬಿಡುತ್ತೆ, ಒಂದು ಮಾಸ್ ಜೊತೆಗೆ ಲವ್ ಬರ್ತಾ ಇರುವಂಥ ಸಿನಿಮಾ ಅಂತ. ಸೊ ಅದೇ ಥರನೇ ಇದೆಯಾ ಸಿನಿಮಾ?
ಹೌದು, ಒಂದು under world back drop love subject mass.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇಲ್ಲಿ ಒಂದು ಆಡಿಯನ್ಸ್ಗೆ ಒಂದು ಮಾರಲ್ ಇದೆ, ಅಂದರೆ ಆ್ಯಕ್ಷನ್ ಇದೆ, ಲವ್ ಇದೆ, ಎಲ್ಲ ಎಲ್ಲ ಒಂದು ಪ್ಯಾಕೇಜ್.
ಹ್ಞೂ ಓಕೆ. ಹ್ಞೂ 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 ಸರ್, ನಿಮಗೆ ಚಿತ್ರರಂಗಕ್ಕೆ ಬರಬೇಕು ಅಥವಾ ಈ ಥರ ಪ್ರೊಡ್ಯೂಸಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಈ ಚಿತ್ರರಂಗ ಅನ್ನೋದು ಒಂದಷ್ಟು ತಿಳ್ಕೊಂಡಿರ್ತೀರಾ.
ಖಂಡಿತ
ಯಾರು ಇಷ್ಟ ನಿಮಗೆ ನಟ ನಟಿಯರು ಅಂದರೆ?
ಎಲ್ಲರೂ ಇಷ್ಟ.
ಹ್ಞೂ ಹ್ಞೂ
ಕನ್ನಡ ಚಿತ್ರರಂಗದಲ್ಲಿರ್ತಕ್ಕಂಥ ಎಲ್ಲ ನಟ ನಟಿಯರು ಇಷ್ಟ.
ಹ್ಞೂ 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 ಪರ್ಟಿಕ್ಯುಲರ್ ಅಂತ ಯಾರೂ ಇಲ್ಲ.
ಪರ್ಟಿಕ್ಯುಲರ್ ನಮ್ಮ ಏಜಲ್ಲೆಲ್ಲ ನಾವು ರಾಜ್ಕುಮಾರ್, ನಾವು ಅವರನ್ನು ಫಾಲೋ ಮಾಡಿದವರು.
ಹಾಂ, ಓಕೆ. ಹ್ಞೂ ಹ್ಞೂ
ನಮ್ಮ ಏಜ್ ಫ್ಯಾಕ್ಟರ್ ಬಂದಾಗ ಅವರು ಕಾಮನ್ ಆಗಿ ಎಲ್ಲ ಚಿತ್ರರಂಗದಲ್ಲಿರ್ತಕ್ಕಂಥ.
ಯಾವತ್ತಾದ್ರೂ ಒಂದು ಮೂಲೆಯಲ್ಲಿ ಅನ್ಸಿತ್ತಾ ಯಾವತ್ತಾದ್ರು ಸಿನಿಮಾ ಮಾಡಬೇಕು ಅಂತ ಯಾವತ್ತಾದರೂ?
ನನಗೊಂದು ಆಸೆ ಇತ್ತು, ಅಪ್ಪು ಹಾಕೊಂಡು ಪಿಕ್ಚರ್ ಮಾಡಬೇಕು.
ಓ ಸೂಪರ್. ಹಾಂ ಹಾಂ ಹಾಂ.
ಅದು
ಅಂದರೆ ಏನೋ ಅದು ಮುಂದೆ ಹೋಗಲಿಲ್ಲ, ನೀವು ಜಾಸ್ತಿ ಮಾಡಬೇಕು.
ಆಗಲಿಲ್ಲ.
ಹಾಂ ಹಾಂ ಹ್ಞೂ ಓಕೆ. ಸೊ
ಆಸೆ ಕನಸು ಕಾಣೋದು ಬಹು ದೊಡ್ಡದಾಗಿರುತ್ತೆ, ಈಡೇರಿಸ್ಕೊಳ್ಳೋದು ಕಷ್ಟ ಅಲ್ವಾ, ಅದು ದೇವರ ಆಶೀರ್ವಾದ.
ಹೌದು ಹೌದು.
ಹಾಗಾಗಿ ನನ್ನ ಗುರುಗಳು ನಾವೇನು ದೈವ ಸ್ವರೂಪಿ ಅಂತ ನಂಬಿದ್ದೀವಿ, ಅವರ ಆಶೀರ್ವಾದದಿಂದ ಪ್ರಾರಂಭವಾಗಿ ಎಲ್ಲಿವರೆಗೂ ಯಾವುದೇ ವಿಘ್ನವಿಲ್ಲದೆ ನಮ್ಮ ವೀರವರ ಗಣಪತಿ ಆಶೀರ್ವಾದದಿಂದ ಕಂಪ್ಲೀಟಾಗಿ ಕನ್ನಡ ಮತ್ತು 4 ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ಮಾಡಿ, ಸೆನ್ಸಾರ್ ಮಾಡಿ, ನಾವು UFO ಮತ್ತು ಸ್ಕ್ರಾಬಲ್ಲು ಎಲ್ಲ ಅಪ್ಲೋಡ್ ಮಾಡಿ ರೆಡಿ ಫಾರ್ ರಿಲೀಸ್ ಇಟ್ಕೊಂಡು.
ರಿಲೀಸ್ ಮಾಡ್ಕೊಂಡು. ಸರ್, ಸಿನಿಮಾ ಅನ್ನೋದು ಒಂದು ಈಗಿನ ಟ್ರೆಂಡಲ್ಲಿ ಅಥವಾ ನೀವು ಹೇಳ್ದಂಗೆ ನಿಮ್ಮ ಕಾಲಘಟ್ಟದಲ್ಲಿ ಆ ಥರ ಒಂದಷ್ಟು ಚೇಂಜಸ್ ಇತ್ತು. ಈಗೆಲ್ಲ ಕಂಟೆಂಟು ಅಥವಾ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ ಇದೆ. ಮುಂಚೆ ಒಂದು ಅಥವಾ ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕಾಯ್ತು ಅಥವಾ ಟಿವಿಲಿ ನೋಡಬೇಕಾಯ್ತು. ಈಗೆಲ್ಲ ಒಂದರಲ್ಲೂ ಮೊಬೈಲ್ಸಲ್ಲಿ ನೋಡ್ಬೋದು, ಪ್ರತಿಯೊಂದರಲ್ಲೂ ಆಪ್ಷನ್ಸ್ ಇದೆ ಇಂಟರ್ನೆಟ್ ಅನ್ನೋ ಬಂದ ಮೇಲೆ. ಸೊ ನೀವೇನು ಹೇಳ್ತೀರಾ, ಸಿನಿಮಾ ಯಾವ ರೀತಿ ಕಂಟೆಂಟ್ನ ಇಷ್ಟಪಡ್ಬೋದು ಜನ ಈ ಸಿನಿಮಾನ ಈಗಿನ ಟ್ರೆಂಡ್ಗೆ?
ಇದು ನಮ್ಮ ಡೈರೆಕ್ಟರ್ ಇದ್ದಾಗೆ ಮಾಸ್ ಫಿಲಮ್, ಕಮರ್ಷಿಯಲ್ ಪಿಕ್ಚರ್ ಆಗಿರೋದ್ರಿಂದ ನೀವು ಥಿಯೇಟ್ರಲ್ಲಿ ನೋಡಿದ್ರೆ ಸಿಗುವಂಥ ಮಜಾ ಮತ್ತು ಅಲ್ಲಿ ಸಿಕ್ಕುವಂಥ ಖುಷಿ ನೀವು OTTಲಿ, TVನಲ್ಲಿ, ಲ್ಯಾಪ್ಟಾಪಲ್ಲಿ ಅಥವಾ ಮೊಬೈಲಲ್ಲಿ ನೋಡಿದ್ರೆ ಸಿಗೋದಿಲ್ಲ.
ಹ್ಞೂ
ಆ ಎಫೆಕ್ಟ್ ಬರಲ್ಲ.
ಹ್ಞೂ ಹ್ಞೂ ಹೌದು.
ಆ ಎಫೆಕ್ಟ್ ಬರಬೇಕಾದ್ರೆ ಥಿಯೇಟ್ರಲ್ಲೇ ನೋಡಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಸಿನಿಮಾ ನೋಡೋದೇ ಕಮ್ಮಿ.
ಹ್ಞೂ
ರೀಸೆಂಟಾಗಿ ಪುಷ್ಪ 2 ನೋಡಿದೆ. ನೀವು ಅದು ಮೊಬೈಲಲ್ಲಿ ನೋಡಿದ್ರೆ ಆ ಖುಷಿ ಬರಲ್ಲ.
ಹ್ಞೂ ಆ ಎಕ್ಸ್ಪೀರಿಯನ್ಸ್ ಬರಲ್ಲ.
ನಾನು ಟ್ರೈಲರ್ ಎಲ್ಲ ನೋಡಿದ್ದೆ, ಬಟ್ ಥಿಯೇಟ್ರಲ್ಲಿ ನೋಡುವಾಗ ಎಫೆಕ್ಟ್ ಇದೆ,
ಹ್ಞೂ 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 ಓಕೆ,
ಅದು ತುಂಬ ಖುಷಿ ಕೊಡುತ್ತೆ.
ಹೌದು.
ಹಾಗಾಗಿ ಥಿಯೇಟ್ರಲ್ಲೇ ನೋಡಬೇಕು. ಯಾವ ಕನ್ನಡ ಪ್ರೇಕ್ಷಕರಿದ್ದೀರಿ ತಾವು ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ.
ಹ್ಞೂ ಹ್ಞೂ ಸರ್, ಆ್ಯಸ್ ಎ ನಿರ್ದೇಶಕರಾಗಿ ನಿಮಗೆ ಒಂದಷ್ಟು ಚಾಲೆಂಜಸ್ ಇರುತ್ತೆ. ಯಾಕಂದರೆ ಒಂದಷ್ಟು ದೊಡ್ಡ ತಾರಾಬಣಗ ಇರ್ಬೋದು, ಈ ದೊಡ್ಡ ಮಟ್ಟಕ್ಕಿರುವಂಥದ್ದು. ಎಲ್ಲ ಪ್ಲ್ಯಾನಿಂಗ್ಸ್ ಎಲ್ಲ ಹೇಗಿತ್ತು ಅದೆಲ್ಲ? ಇವರೇ ಬೇಕು ಅಂತ ಪರ್ಟಿಕ್ಯುಲರ್ ಅವರೇ ಬೇಕು ಅಂತ ತೊಗೊಂಡಿದ್ದೆ.
ನಮಗೆ
ಈಗ ಕಿಶೋರ್ ಸರ್ ಇರ್ಬೋದು, ಸುಚಿತ್ರ ಸರ್ ಇದ್ದಾರೆ.
ಅಂದರೆ ನಮಗೆ ಕ್ಯಾರೆಕ್ಟರ್ಗೆ, ನಮಗೆ ಸಬ್ಜೆಕ್ಟಲ್ಲಿ ಕ್ಯಾರೆಕ್ಟರ್ಗೆ ಯಾರು ಸೂಟಬಲ್ ಆಗ್ತಾರೆ, ಅದಕ್ಕೋಸ್ಕರ ಆ ಕ್ಯಾರೆಕ್ಟರ್ಗೆ ಇವರೇ ಸೂಟಬಲ್ ಆಗ್ತಾರೆ ಅಂದಾಗ ಆಮೇಲೆ ನನಗೆ ಅದರಲ್ಲಿ ತೊಂದರೆ ಆಗಲಿಲ್ಲ.
ಹ್ಞೂ
ಪ್ರತಿಯೊಬ್ಬರು ನಮ್ಮ ಜೊತೆ ಅವ್ರ ಜೊತೆ ಕೆಲಸ ಮಾಡಿದ್ದು ಎಲ್ಲ, ಕಿಶೋರ್ ಸರ್ ಆಗಿರ್ಬೋದು, ಅವಿನಾಶ್ ಸರ್ ಆಗಿರ್ಬೋದು, ಶೋಭರಾಜ್ ಅವರು, ಎಲ್ಲರ ಜೊತೆ ವರ್ಕ್ ಮಾಡಿದ್ದು. ಅದರಿಂದ ಅವರು ನಾವು ಕೇಳಿದಾಗ ಅವರು ಬೇರೆ ಏನು ಹೇಳಿಲ್ಲ, ಡೇಟ್ ಹೇಳಿ ಅನ್ನೋರು.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಹೇಳ್ತೀನಿ ಇವಾಗ ಹೇಳ್ತೀನಿ ಅದೇನು ಇರಲಿಲ್ಲ. ಸಿನಿಮಾ ನಿಮ್ಮ ಡೇಟ್ ಹೇಳಿ, ನಾವು ಡೇಟಿಗೆ ಅಂತ ಪ್ರತಿಯೊಬ್ಬರು ಅದೇ ಆ ಡೇಟಿಗೆ ಬಂದರು.
ಹ್ಞೂ ಹ್ಞೂ
ನಮಗೆ ಯಾವುದೇ ಅಂದರೆ ಅದು ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೊಡ್ಯೂಸರ್ ನಮ್ಗೆ ಎಲ್ಲ ಫ್ರೀಡಮ್ ಕೊಟ್ಬಿಟ್ಟಿದ್ರು.
ಹ್ಞೂ
ಅವ್ರು ಹೇಳಿದ್ರಲ್ಲ, ನಮ್ಮ ಸ್ಟಾರ್ಟ್ ಮಾಡೋದು ಫಿನಿಶ್ ಮಾಡಬೇಕು ಅನ್ನೋ ಥರ, ಆ ಥರ ಯಾವುದೇ ನಮ್ಗೆ ಕೊರತೆ
ಹ್ಞೂ
ಇಲ್ಲಿ ಇನ್ನೊಂದೇನಂದರೆ, ಈ ಡೈರೆಕ್ಟರ್ ಗುಡ್ will ಏನಂದರೆ,
ಇಲ್ಲದೆ.
ಹ್ಞೂ
ಈತ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಆಗಿ ಎಲ್ಲ ಮಾಡಿರೋದ್ರಿಂದ, ಈಗ ಉದಾಹರಣೆಗೆ ಕಿಶೋರ್ ಸರ್ ಇರ್ಬೋದು, ಶೋಭರಾಜ್ ಅವರು ಇರ್ಬೋದು, ಪೇಮೆಂಟೇ ಕೇಳಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಡೇಟ್ ಕೇಳಿದ್ದಾರೆ, ಯಾವ ಡೇಟ್ ಬರಬೇಕು ಡೈರೆಕ್ಟರ್ ಹೇಳಿ ಬರ್ತೀನಿ ಅಂದಿದ್ದಾರೆ. ಅವ್ರು 3-4 ಡೇಸ್ ಏನೋ ಬೇಕಾಗಿತ್ತು, ಬಂದಿದ್ದಾರೆ, ಪೇಮೆಂಟ್ ಕೇಳಲಿಲ್ಲ.
ಹ್ಞೂ
ಶ್ರೀನಿವಾಸ್ ಅವ್ರಿಗೆ ನಾನೇ ಒಂದು ಮಾತು ಕೇಳಿದೆ, ಏ ಕಿಶೋರ್ ಅವ್ರಿಗೆ ಪೇಮೆಂಟ್ ಕೇಳಪ್ಪ ಫೋನ್ ಮಾಡಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಫೋನ್ ಮಾಡಿದ್ರೆ ಅವರು ಸ್ಪೀಕರಾಗಿ ಕೇಳಿಸೋದು ನನಗೆ, ಸರ್ ನೀವು ಪೇಮೆಂಟ್ ಕೇಳ್ತಾ ಇದ್ದಾರೆ ಪ್ರೊಡ್ಯೂಸರು.
ಹ್ಞೂ
ಶ್ರೀನಿವಾಸ್, ನೀನು ನನ್ನ ಚಿತ್ರರಂಗಕ್ಕೆ ತಂದಿರೋದು ನೀನಪ್ಪ, ನಾನು ಪೇಮೆಂಟ್ ಕೇಳಲ್ಲ.
ಹ್ಞೂ ಹ್ಞೂ
ಸರಿ, ನಾನೊಂದು ಪ್ರಪೋಸಲ್ ಕೊಟ್ಟೆ, ಹೋಗಿ ಅವ್ರ ಮನೆ ದೇವ್ರು ಯಾವ್ದು ಕೇಳ್ರಿ, ಒಂದು ದೊಡ್ಡದು ಬೆಳ್ಳಿ ವಿಗ್ರಹ ಮಾಡ್ಕೊಟ್ಬಿಡೋಣ, ನೀನೇ ನನ್ನ ಮನೆ ದೇವರು ಅಂತ ಹೇಳಿದ್ರು ಕಿಶೋರ್ ಅವರು.
ಹ್ಞೂ ಹ್ಞೂ ಓ
ಸೊ ಆ ಮಟ್ಟದಲ್ಲಿ ಗುಡ್ will ಸಂಪಾದನೆ ಮಾಡಿದ್ದಾರೆ.
ಓ
ಸೊ ಹಾಗಾಗಿ ಅವರು ಬಂದರು, ಆ್ಯಕ್ಟ್ ಮಾಡಿ, ನಾವು ನಮ್ಮ ಸಂಸ್ಥೆಯಿಂದ ಏನು ಕೊಡಬೇಕು ಗೌರವ, ಒಂದು ಕಾಣಿಕೆಯಾಗಿ ಒಂದು ಅವರಿಗೆ ಪೇಮೆಂಟನ್ನು ಸಲ್ಲಿಸ್ತಾರೆ.
ಹ್ಞೂ ಹ್ಞೂ
ಯಾರೂ ಪೇಮೆಂಟಿಗೆ ಡಿಮ್ಯಾಂಡ್ ಮಾಡೋದಿಲ್ಲ.
ಓ, ಆ ಥರದ್ದೊಂದು ಬಾಂಧವ್ಯ, ಬಾಂಡಿಂಗ್ ಕಲೆಕ್ಟ್ ಮಾಡುವಂಥದ್ದು.
ಅವ್ರಿಗೆ ನಿರ್ದೇಶಕನಿಗೆ ಆತ 30 ವರ್ಷ ಸಿನಿಮಾ ರಂಗದಲ್ಲಿ ಏನು ಸಾಧನೆ ಮಾಡ್ದ ಅಂದರೆ ಹೆಸರಿಗಿಂತ ಹೆಚ್ಚಿನದಾಗಿ ಈ ಗುಡ್ will ಇತ್ತು.
ಹ್ಞೂ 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 ಹೌದು ಹೌದು ಹೌದು. ಸೊ
ಈಗ 30 ವರ್ಷ ಮಾಡಿ ಯಾಕೆ ನಿರ್ದೇಶಕ ಆಗಲಿಲ್ಲ, 5 ಸಿನಿಮಾ ಮಾಡ್ಬೋದು, 10 ಸಿನಿಮಾ ಮಾಡ್ಬೋದಾಯಿತು ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಅಷ್ಟು ಕಲಾವಿದರ ವಿಶ್ವಾಸ, ಪ್ರೀತಿ, ಪ್ರೇಮನ ಸಂಪಾದನೆ ಮಾಡೋದಿದೆಯಲ್ಲ, ಅದು ದೊಡ್ಡದು ಆತನಿಗೆ ಇತ್ತದು.
ಓಕೆ. ಹ್ಞೂ ಹ್ಞೂ
ಸೊ ಅದು ನಮ್ಮ ಚಿತ್ರ ನಿರ್ಮಾಣಕ್ಕೆ ಅನುಕೂಲ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಓವರಾಲ್ ಟೋಟಲ್ ಪಿಕ್ಚರ್ನ ನಾವು ನಿರ್ದೇಶಕ ಮತ್ತು ಅಜಯ್ ಕುಮಾರ್ ಮೇಲೆ ಬಿಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಅಜಯ್ ಕುಮಾರ್ ಅವ್ರ ಮಗನ ಹೀರೋ ಮಾಡ್ತಾ ಇದ್ದಾರೆ ಅಂದರೆ ಪಿಕ್ಚರಲ್ಲಿ ಸೋಲಲ್ಲ, ನಿರ್ದೇಶಕ ಪ್ರಪ್ರಥಮವಾಗಿ ನಿರ್ದೇಶಕ ಆಗ್ತಾ ಇದ್ದಾರೆ ಸೋಲ್ಸಲ್ಲ.
ಹೌದು.
ಸೊ ಇವೆರಡು ಕಾನ್ಫಿಡೆಂಟ್ ನನಗಿತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ಅದ್ರ ಬಗ್ಗೆ ಅವ್ರಿಗೆ ಫ್ರೀಡಮ್ ಕೊಟ್ಟೆ, ಅವ್ರು ಮಾಡಿದ್ದಾರೆ, ಚಿತ್ರ ಚೆನ್ನಾಗಿ ಬಂದಿದೆ. ಈಗ ಅದೇ ರೀತಿ ನಮ್ಮ ಗೋಕುಲ್ ಫಿಲಮ್ಸ್ ಅವರು ಫಿಲಮ್ ನೋಡಿ ಒಬ್ಬ ಹೊಸ ಹೀರೋ ಮಾಡಿದ್ದಾನೆ ಅನ್ನೋದನ್ನು ನಾವು ಕೊಡೋರು ನೋಡ್ತಾರೆ, ಹೊಸಬ ಬೇಡ ಅನ್ಬೋದು.
ಹ್ಞೂ
ಎಷ್ಟು ಅದ್ಭುತವಾಗಿ ಅವರು ಒಂದೇ ಪ್ರೊಜೆಕ್ಷನಲ್ಲಿ ಬಂದು ನೋಡಿ ಒಪ್ಕೊಂಡು, ಸರ್ ನಾನು ಈ ಸಿನಿಮಾ ಮಾಡ್ತೀನಿ, ನಂಗೆ ತುಂಬ ಇಷ್ಟ ಆಗಿದೆ, ಮಾಡ್ತೀನಿ ನಾನು ಅಂತೇಳಿ ಅವರೇ ಡೇಟ್ ಫಿಕ್ಸ್ ಮಾಡಿ ಇವಾಗ ಗೋಕುಲ್ ಫಿಲಮ್ಸ್ ರಿಲೀಸ್ ಮಾಡಿ.
ಹ್ಞೂ ರಿಲೀಸ್ ಮಾಡ್ತಾ ಇದ್ದಾರೆ. ಓಕೆ.
ಅದೇ ರೀತಿ ನಾವು ಆಡಿಯೋ ಲಹರಿಗೆ ಹೋಗಿದ್ದೆ.
ಹ್ಞೂ ಹ್ಞೂ
ಲಹರಿ ವೇಲು ಸರ್ ಹತ್ರ ನಾನು ಸಾಂಗು ಕೇಳಿಸಿದ್ರು, ನಾನೇ ಮಾತುಕತೆ ಹೋದೆ. ಅವರು ಅಲ್ಲಿ ಪ್ಲ್ಯಾಟ್ಫಾರ್ಮ್ ಮಾಡೋಣ, ಇಲ್ಲಿ ಮಾಡೋಣ, ನಾನು ಒಂದೇ ಕಂಡೀಷನ್ ಕೇಳಿದೆ, ನೀವು ಲಹರಿಲಿ ಮಾಡ್ತೀರಾ ಮಾಡಿ ಸರ್, ಆ ಸಾಂಗ್ ಕೇಳಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ, ನಾನು ಲಹರಿಲೇ ಮಾಡ್ತೀನಿ, ನಾವಿಲ್ಲಿ ಪೇಮೆಂಟ್ ಬೇಡ ನನಗೆ, ನಿಮ್ಮ ಸಂಸ್ಥೆಯಲ್ಲಿ ಮಾಡಬೇಕು, ಒಬ್ಬ ಹೊಸ ಹೀರೋ ಬರ್ತಾ ಇದ್ದಾನೆ, ಅವ್ರು ಲಾಂಚ್ ಮಾಡ್ತಾ ಇದ್ದೀವಿ, ನಾವೆಲ್ಲರೂ ಸೇರಿ ಅವರನ್ನು ಒಂದು ಎತ್ತರದ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ಸಕ್ಸಸ್ ಆಗಬೇಕು ಅಂತೇಳಿ ಮಾಡಿದಾಗ ಅವರು ಕೂಡ ನಮಗೆ ಸಪೋರ್ಟ್ ಮಾಡಿ ಆಡಿಯೋ ರಿಲೀಸ್ ಮಾಡಿ ಒಂದು ಹೊಸ ಹೀರೋನ ಇವನ ಬಿಲ್ಡ್ ಮಾಡಬೇಕಾದ್ರೆ ಇಷ್ಟು ಜನ ಸೇರಿದ್ದಾರೆ.
ಹ್ಞೂ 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 ಹ್ಞೂ
ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕನೇ ಅಂತ ಅಲ್ಲ, ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಆಡಿಯೋದವ್ರು ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆತ ಕೂಡ ಹೊಸಬ, ಈಗೇನು ಶಶಿಕುಮಾರ್ ಇದ್ದಾರೆ, ಇದು ಫಸ್ಟ್ ಫಿಲಮ್ ಅವರಿಗೆ, ಅವರು ತುಂಬ ಟ್ಯಾಲೆಂಟ್ ಇದೆ.
ಟೀಮ್ ವರ್ಕ್. ಹ್ಞೂ ಹ್ಞೂ ಹ್ಞೂ
ಈಗ ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂತ ಹುಡುಕ್ತಾ ಇರಬೇಕಾದ್ರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಬಂದರು, ಮಾತಾಡಿದ್ರು, ಅವರು ಟ್ಯೂನ್ ಮಾಡೋ ಮೊದಲೇ ಬೇರೆ ಕಂಡೀಷನ್ಗಳು ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟ್ ಟ್ಯೂನ್ ಮಾಡಪ್ಪ ಅಂತ, ಅವರಿರೋದು ತುಂಬ ದೂರ, ಟ್ಯೂನ್ ಮಾಡಲಿಲ್ಲ, ನಾನಂದೆ ಇವ್ರು ಹಾಕೊಂಡ್ರೆ ನಾವು ಪಿಕ್ಚರ್ ಮಾಡೋಕ್ಕಾಗಲ್ಲಪ್ಪ, ಎಲ್ಲೇ ಒಬ್ಬರು ಹುಡುಕಿ ಅಂದಾಗ ಅಜಯ್ ಕುಮಾರ್ ಸಾರೇ ಒಬ್ಬ ಶಶಿಕುಮಾರನ್ನ ಬೇರೆ ಸ್ನೇಹಿತರ ಮೂಲಕ ಪರಿಚಯ ಮಾಡಿಕೊಂಡು ಹೋಗಿ ಅವರೆಲ್ಲ ಅವರ ಏನು ಹಳೆ ವರ್ಕ್ಸ್ಗಳಿದೆ ನೋಡಿ ಸರ್, ತುಂಬ ಚೆನ್ನಾಗಿದೆ ಅಂದರು.
ಹ್ಞೂ ಹ್ಞೂ ವರ್ಕ್ಸ್.
ನಾನು ಒಂದು ಸರಿ ಹೋದೆ, ಅವ್ರ ಜೊತೆಲಿ ಮಾತಾಡಿದೆ, ಟ್ಯೂನ್ ಮಾಡಿದರು, ತುಂಬ ಇಷ್ಟ ಆಯಿತು. ನೀನು ತುಂಬ ಟ್ಯಾಲೆಂಟ್ ಇದೆಯಪ್ಪ, ಇದನ್ನು ಮಾಡು. ಹೊಸ ಪ್ರತಿಭೆಗಳಿರೋ ಟ್ಯಾಲೆಂಟ್ ಏನಿದೆ ಅದನ್ನು ಈಚೆಗೆ ತರುವಂಥ ಶಕ್ತಿ ಡೈರೆಕ್ಟರ್ಗೆ ಮತ್ತು ಕೋಆರ್ಡಿನೇಟರ್. ಇಲ್ಲಿ ನಾವು ಕೋಆರ್ಡಿನೇಟರ್ ಆಗಿ ಮತ್ತು ಅವರ ಬೆನ್ನೆಲುಬಾಗಿ ನಿಂತ್ಕೊಂಡದ್ದು ಅಜಯ್ ಕುಮಾರ್.
ಹ್ಞೂ ಹ್ಞೂ ಹ್ಞೂ
ಸೊ ಅವರು main, is a just like judge.
ಹ್ಞೂ
ಈ ಸಿನಿಮಾದಲ್ಲಿ ಜಡ್ಜ್ ಯಾರಂದರೆ ಅಜಯ್ ಕುಮಾರ್.
ಹ್ಞೂ
ಯಾರನ್ನೇ ಜಡ್ಜ್ ಮಾಡ್ಬೇಕಾದ್ರೆ ಅವ್ರ ಅನುಭವ, ಸಿನಿಮಾ ರಂಗದ ಕಾಂಟ್ಯಾಕ್ಟು, ಹಲವಾರು ಟೆಕ್ನಿಷಿಯನ್ಸು, ಹಲವಾರು ಜನಗಳನ್ನ ನೋಡಿರ್ತಾರೆ ಅವರು.
ಹ್ಞೂ
ಜಡ್ಜ್ ಮಾಡ್ತಾರೆ ಯಾರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಕೆಲವು ನನಗೂ ಅವರು ಕೆಲವು ಕಡೆ ಟೈಮಲ್ಲಿ ವಾದ ನಡೆಯೋದು, ಇದು ಸರಿ ಇಲ್ಲ, ಇಲ್ಲ ಸರ್ ಇದು ನೋಡಿ ಸರ್ ಸಿನಿಮಾ ಹೆಂಗಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಮಾಡಿ.
ಹ್ಞೂ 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 ಹ್ಞೂ
ಹಾಗಾಗಿ ಆ ಸಿನಿಮಾ ನಿರ್ದೇಶಕ ಕೂಡ ತುಂಬ ಪ್ರತಿಭಾವಂತ ಇದ್ದಾನೆ.
ಹ್ಞೂ
ಕನ್ನಡ ಚಿತ್ರರಂಗಕ್ಕೆ ಅವನು ಒಂದು ಕೊಡುಗೆ ಆಗ್ತಾನೆ.
ಹ್ಞೂ
ಹಾಗೆ ನಮ್ಮ ಛಾಯಾಗ್ರಹಣ ಜನಾರ್ದನ್ ಬಾಬು ಅವರು ತುಂಬ ಸಿನಿಮಾಗಳನ್ನ ಮಾಡಿದ್ದಾರೆ.
ಹ್ಞೂ
ಶ್ರೀನಿವಾಸ್ ಕುಮಾರ್ ಜೊತೆ, ಥ್ರಿಲ್ಲರ್ ಮಂಜು ಅವರ ಜೊತೆಯಲ್ಲಿ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ. ಅವರು ಕೂಡ ಈ ಚಿತ್ರಕ್ಕೆ, ಇಲ್ಲಿ ಈ ಚಿತ್ರದಲ್ಲಿ ಏನಂದರೆ ಹಣ ಅಥವಾ ಏನು ಪೇಮೆಂಟ್ ಅಂತ ಕರಿತೀವಿ, ಅದು ಜಾಸ್ತಿ ಬರಲಿಲ್ಲ. Srinivas Kumar goodwill, Ajay Kumar goodwill, ಇವರಿಬ್ಬರು ಸಮ್ಮೇಳನದಲ್ಲಿ ಅರ್ಜುನ್ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹೆಸರಿನ ನಾಮಕಾವಸ್ಥೆ ಹಿಂದೆ ಇರ್ತೀವಿ ನಾವೆಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ಹೀರೋ ಬರ್ತಾನೆ, ಖಂಡಿತವಾಗ್ಲೂ ಹಿಟ್ ಆಗ್ತಾನೆ, ತುಂಬ ಸಿನಿಮಾಗಳು ಕೊಡ್ತಾನೆ ಅವನು. ನಾನೇ ಇನ್ನೂ ಅವನ ಜೊತೆಯಲ್ಲಿ 3 ಸಿನಿಮಾ ಮಾಡ್ತೀನಿ.
ಓ ಸೂಪರ್. ಈ ಥರ ಪ್ರೊಡ್ಯೂಸರ್ ಸಿಕ್ಕಿದ್ರೆ ನಿಜವಾಗ್ಲೂ.
ಆತನ ಟ್ಯಾಲೆಂಟ್ ಇದೆ, ಮಾಡಬೇಕು ಅನ್ನೋ ಆಸಕ್ತಿ ಇದೆ, ಡೆಡಿಕೇಶನ್ ಇದೆ.
ಹೌದು, ಹ್ಞೂ
ಆ ಇನ್ವಾಲ್ವ್ಮೆಂಟ್ is very important.
ಹೌದು.
ಯಾವುದೇ ಒಬ್ಬ ನಟ ಆಗ್ಬೋದು, ನಿರ್ದೇಶಕ ಆಗ್ಬೋದು, ತಂತ್ರಜ್ಞ ಆಗ್ಬೋದು, ಇನ್ವಾಲ್ವ್ಮೆಂಟ್ ಬೇಕು.
ಹೌದು.
ನಿಮ್ಮ ಇನ್ವಾಲ್ವ್ಮೆಂಟ್ ಇದೆ, ಯಶಸ್ಸು ಬಂದರೆ ದುಡ್ಡು ಬರುತ್ತೆ.
ಹ್ಞೂ
ನೀವು ದುಡ್ಡು ನೋಡಿಕೊಂಡು ಹೋದರೆ ಯಶಸ್ಸು ಬರಲ್ಲ.
ಹೌದು ಹೌದು.
ಈತನಲ್ಲಿ ಆ ಇನ್ವಾಲ್ವ್ಮೆಂಟ್ ಇದೆ.
ಹ್ಞೂ
ಆಮೇಲೆ ಇನ್ನೂ ಯಂಗ್ ಏಜ್ ಇದ್ದಾನೆ. ಸೊ ನಾವು ಈಗ ಮಾಡಿದಾಗ ಮಲ್ಟಿ ಲ್ಯಾಂಗ್ವೇಜಸ್ಗೆ ಶೂಟ್ ಆಗುವಂಥ ಹೀರೋ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನೇ ಇನ್ನೂ 3 ಚಿತ್ರನ ನಮ್ಮ ಗುರುಗಳ ಆಶೀರ್ವಾದ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಡೇಟ್ ಕೊಡಬೇಕು, ಈಗಾಗಲೇ ಒಂದು ಸ್ಕ್ರಿಪ್ಟ್ ಎಲ್ಲ ರೆಡಿ ಇದೆ, ಅವರು ಡೇಟ್ ಕೊಟ್ಟರೆ ಇನ್ನೊಂದು ಸಿನಿಮಾ ಶುರುವಾಗುತ್ತೆ.
ಓ ಸೂಪರ್ ಸರ್, ಮಾಡ್ತಾ ಇರಿ ಸರ್. ಈ ಥರ ಪ್ರೊಡ್ಯೂಸರ್ಸ್ಗಳು ಬಂದು ಈ ಥರ ಒಂದು ಹೊಸಬ್ರಿಗೆ ಪ್ರೋತ್ಸಾಹ ಕೊಟ್ಟಷ್ಟು ಕನ್ನಡ ಚಿತ್ರರಂಗ ಹಂಗೆ ಬೆಳ್ಕೊಂಡು ಹೋಗುತ್ತೆ ಸರ್. ಸರ್, ನನಗೆ ಹೀರೋ ಒಂದು ಮಾತು ಹೇಳಿದ್ರು, ಈಗಿನ ಜನ್ರೇಷನ್ಗೆ ಒಂದು ಒಳ್ಳೆ ಕನೆಕ್ಟ್ ಆಗುವಂಥ ಕತೆ, ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಅಂದರು. ಏನು ಹೇಳ್ತೀರಾ ನೀವು ನಿರ್ದೇಶಕರಾಗಿ?
ಅಂದರೆ ಇಲ್ಲಿ ಒಬ್ಬ ಎಜುಕೇಟೆಡ್ಗಳು ಅವ್ರು ಹೋಗೋ ದಾರಿನಲ್ಲಿ ಅವ್ರು ಯಾರು ಇಲ್ಲಿ ಕೆಟ್ಟವರಾಗಬೇಕಂತ ಬರಲ್ಲ, ಕೆಟ್ಟದ್ದು ಮಾಡ್ಬಿಡುತ್ತೆ.
ಹ್ಞೂ ಹ್ಞೂ
ಕೆಟ್ಟವನಾದ್ಮೇಲೆ ಅದು ಸಮಾಜ ಒಂದ್ಸಲ ಕೆಟ್ಟವನಾದ್ಮೇಲೆ ನೀವು ಒಳ್ಳೆ ಎಷ್ಟೇ ಒಳ್ಳೆ ಅಂತಂದ್ರೆ ಆಗಲ್ಲ. ಬಟ್ ಇಲ್ಲಿ ಏನಂತಂದ್ರೆ ನೀನು ಏನು ಯಾರೇ ಆಗಲಿ ತಪ್ಪು ಮಾಡಿದ್ಮೇಲೆ ಅದಕ್ಕೆ ಶಿಕ್ಷೆ ಇದ್ದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮುಂಚೆ ಅದಕ್ಕೆ ಆ ರೀತಿ ಇದ್ದಾಗ ನೀವು ಯಾವುದೇ ಕಾರಣಕ್ಕೂ ಅದು ಅಡ್ಡದಾರಿ ಹಿಡಿಬೇಡಿ.
ಹ್ಞೂ ಹ್ಞೂ
ಒಳ್ಳೆಯದು ಒಳ್ಳೆಯದಾಗೇ ಆಗುತ್ತೆ, ಕೆಟ್ಟದ್ದು ಮಾಡಿದಾಗ ಯಾವುದೇ ರೂಪದಲ್ಲಿ ನಿಮಗೆ ಕೆಟ್ಟದಾಗೇ ಆಗುತ್ತೆ ಅನ್ನೋದು ಮೇಯ್ನು. ಇಲ್ಲಿ
ಅದೇ ಈ ನಮ್ಮ ಡೈರೆಕ್ಟರ್ ಪೂರ್ತಿ ಕಥೆ ಎಲ್ಲ ಕೊಟ್ಬಿಟ್ಟಿದ್ದ.
ಹ್ಞೂ ಹ್ಞೂ ಹ್ಞೂ
ಈ ಮೂಲ ಏನು ಕತೆ ಬರ್ದ ಈ ಅಜಯ್ ಕುಮಾರೇ ಕತೆಗಾರರಾಗಿ, ಚಿತ್ರಕಥೆಗಾರರಾಗಿ, ಅವರೇ ಒಬ್ಬ ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರು, ಹೀರೋ ಎಲ್ಲ ಆಗಿ ಇನ್ನೊಬ್ಬ ಹುಡುಗನ ಕರ್ಕೊಂಬಂದು ಕತೆ ಬರೆಸ್ತೀನಿ ಅನ್ನೋದು ಅದ್ಭುತವಾಗಿತ್ತು.
ಹ್ಞೂ
ನಾನು ಆವಾಗ ನೀವೇ ಮಾಡ್ಬೋದಲ್ಲ ಸರ್, ಇಲ್ಲ ಇನ್ನೊಬ್ರು ಮಾಡ್ಸೋಣ, ಈ ಜನ್ರೇಷನ್ ಮಾಡ್ಸೋಣ ಅಂತೇಳಿ ಶರತ್ ಅಂದ್ಬಿಟ್ಟು ಈ ಚಿತ್ರಕ್ಕೆ ಕತೆ ಮತ್ತು ಚಿತ್ರಕಥೆ ಸಂಭಾಷಣೆ ಬಂದಿದ್ರು.
ಯೂತ್ಸ್ ಹಾಂ
ಆತನು ಕೂಡ ಟ್ಯಾಲೆಂಟೆಡ್ ಇದ್ದಾನೆ, ವೆಲ್ ಎಜುಕೇಟೆಡ್. ಆ ಕತೆ ಹೇಳಿದಾಗ ಆತ ಅದ್ಭುತವಾಗಿತ್ತು. ಅವನು ಹೇಳೋ ಶೈಲಿಗೆ ನಾನು ಈ ಸಿನಿಮಾ ಮಾಡ್ರಿ ಸೆಕೆಂಡ್ ರೀಡಿಂಗ್ ಕೇಳಲೇ ಇಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ನಿನ್ನ ಮತ್ತೆ ಏನು ಬೇಡ ನನಗೆ, ಇವರು ಡೈಲಾಗ್ ಎಲ್ಲ ಮಾಡಿದ್ಮೇಲೆ ಸ್ಕ್ರಿಪ್ಟ್ ಅದನ್ನು ಮತ್ತೆ ಕೇಳಿ ಬೇಡ ಬೇಡ, ನಾನು ಒಂದ್ಸರಿ ಹೇಳಿದ್ದಾರೆ, ನೀವು ಆ ರೀತಿ ಸಿನಿಮಾ ಮಾಡಿ ಖಂಡಿತ ಚೆನ್ನಾಗಿ ಬರುತ್ತೆ.
ಹ್ಞೂ
ಆತ ಕೂಡ ಟ್ಯಾಲೆಂಟೆಡ್ ಇದ್ದಾರೆ. ಟೋಟಲ್ ಓವರ್ ಆಲ್ ಸಿನಿಮಾದಲ್ಲಿರ್ತಕ್ಕಂಥವರೆಲ್ಲ talented technicians, artist.
Okay.
So ಹಾಗಾಗಿ ಒಂದು ನಾನು ಅಂದ್ಕೊಂಡಿದ್ದೀನಿ ಚಿತ್ರರಂಗಕ್ಕೆ ಒಂದು ಕೊಡುಗೆ ಆಗ್ಬೋದು ಇಷ್ಟು ಜನ.
ಹ್ಞೂ
ನಿರ್ಮಾಪಕ ಹಣ ಹಾಕಿ ಚಿತ್ರ ಮಾಡೋದು, ಸೋಲೋದು, ಗೆಲ್ಲೋದು, ಲಾಭ ಬರೋದು ಸೆಕೆಂಡ್ರಿ. ಬಟ್ ಆ ಚಿತ್ರದಿಂದ ಚಿತ್ರರಂಗಕ್ಕೆ ಏನು ಕೊಡುಗೆ ಬರುತ್ತೆ ಅನ್ನೋದು ಮುಖ್ಯ.
ಹ್ಞೂ
ಈಗ ನಾವು ಹಿಂದೆ ಎಲ್ಲ ನಾನು ಸುಮಾರು ಪತ್ರಿಕೆಗಳಲ್ಲಿ ಎಲ್ಲ ಓದಿದ್ವಿ, ಪುಟ್ಟಣ್ಣ ಕಣಗಾಲ್ ಅವರು ಎಷ್ಟು ಅದ್ಭುತ ಪ್ರತಿಭೆಗಳನ್ನ ಕೊಟ್ಟರು. ಪುಟ್ಟಣ್ಣ ಕಣಗಾಲ್ ಅವ್ರ ಸಿನಿಮಾ 30 ಇರ್ಬೋದು, 20 ಮಾಡಿರ್ಬೋದು, ಆದರೆ ಅದ್ಭುತವಾದ ಕೊಡುಗೆಗಳು ಇವತ್ತು ನಿರಂತರವಾಗಿ ಚಿತ್ರರಂಗದಲ್ಲಿ.
ಹೌದು ಹೌದು.
ಆ ರೀತಿ ನಾವು ಒಂದು ಸಣ್ಣ ಅಳಿಲು ಸೇವೆ ನಮ್ಮ ಚಿತ್ರ ತಂಡದಿಂದ ಒಂದಷ್ಟು ಜನ ಸಿನಿಮಾ ರಂಗಕ್ಕೆ ಕೊಡುಗೆ ಆಗಲಿ, ಅವ್ರು ಬೆಳಿಬೇಕು. ಮತ್ತು ಅದೇ ರೀತಿ ಮಾಧ್ಯಮದವರು ಕೂಡ ಆ ನಮ್ಮ ನಾಯಕ ನಟ ತಂತ್ರಜ್ಞರನ್ನ ಬೆಳೆಸಬೇಕು ಅಂತ ನಾನು ನಿರ್ಮಾಪಕನಾಗಿ ಎಲ್ಲರನ್ನೂ ಕೇಳ್ತೀನಿ.
ಎಸ್ ಸರ್, ಫೈನಲಿ ಜನವರಿ 3ನೇ ತಾರೀಕು ನಿಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜನಕ್ಕೆ ಏನು ನಮ್ಮ ಕನ್ನಡ ಚಿತ್ರಾಭಿಮಾನಿಗಳಿದ್ದಾರೆ ಅವರೆಲ್ಲ ಥಿಯೇಟ್ರಲ್ಲಿ ಬಂದು ಸಿನಿಮಾನ ನೋಡಬೇಕು, ಸಿನಿಮಾನ ಯಶಸ್ಸು ಮಾಡಬೇಕು. ಒಬ್ಬ ಹೊಸ ಹೀರೋ ಬರ್ತಾ ಇದ್ದಾನೆ, ಅವನು ಬೆನ್ನು ತಟ್ಟಿ ಚಿತ್ರರಂಗಕ್ಕೆ ಈ ಚಿತ್ರ ಸಕ್ಸಸ್ ಆಗೋದ್ರ ಮೂಲಕ ಆ ಅಂಥ ಹತ್ತಾರು ಜನ ಇನ್ನೂ ಹೊಸ ನಾಯಕರು ನಟರುಗಳು ಬರೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ಚಿತ್ರ ಅಭಿಮಾನಿಗಳು ಏನಿದ್ದಾರೆ ಅವರೆಲ್ಲ ಬಂದು ಚಿತ್ರ ಮಂದಿರದಲ್ಲಿ ನೋಡಬೇಕು ಅಂತೇಳಿ ನಿರ್ಮಾಪಕನಾಗಿ ನಾನು ಕೇಳ್ಕೊಳ್ತೇನೆ.
ಎಸ್ ಸರ್, ನಿಮ್ಮ ಒಂದು
ಅದೇನೆ ಇವಾಗ ನಾವು ಸಿನಿಮಾ ಮಾಡಿದ್ದೀವಿ, ಸಿನಿಮಾ ಗೆಲ್ಲಬೇಕು, ಒಬ್ಬ ಹೀರೋ ನಿಂತ್ಕೋಬೇಕು, ಹೊಸ ಪ್ರತಿಭೆ ಬರಬೇಕು ಅಂದಾಗ ಈ ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು.
ಹ್ಞೂ
ಇವಾಗ ಬೇರೆ ಬೇರೆ ನೀವು ಹೇಳಿದ್ರೆ ಬೇರೆ ಪ್ಲಾಟ್ಫಾರ್ಮ್ ಇದೆ ಅಲ್ಲ, ನೀವು ಥಿಯೇಟ್ರಲ್ಲಿ ಸಿನಿಮಾ ನೋಡಿದಾಗ ಮಜಾನೇ ಬೇರೆ.
ಹೌದು,
ಅದು ಥಿಯೇಟ್ರಿಗೆ ಬಂದು ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಎಲ್ಲರೂ ಸಾಧಾರಣ ಎಲ್ಲ ತಂತ್ರಜ್ಞರು, ಅಂದರೆ ಹೀರೋ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಒಂದು ಸಿನಿಮಾ ಗೆದ್ರೆ ಪ್ರೊಡ್ಯೂಸರು ಒಂದು ಸಿನಿಮಾ ಗೆದ್ರೆ ಆ ಸಿನಿಮಾ ಮಾಡ್ತಾರೆ.
10 ಸಿನಿಮಾ ಮಾಡ್ತಾರೆ.
ಆವಾಗ ಅದಕ್ಕೆ ಒಬ್ಬ ಹೀರೋ, ಇವಾಗ ನೋಡಿ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಗಳು ನೀವೇ ಹೇಳಿ ಎಷ್ಟು ಜನ ಈ ಹೊಸಬರು ಪ್ರತಿಭೆಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಒಬ್ಬ ನಿಂತ್ಕೊಳ್ಳೋರು ಯಾರು ಇಲ್ಲ. ಆಮೇಲೆ ಒಂದು ಹೊಸ ಪ್ರತಿಭೆಗಳಿಗೆ ದೊಡ್ಡ ದೊಡ್ಡ ನಿರ್ಮಾಪಕರು ಒಬ್ಬರನ್ನ ನಿಲ್ಲಿಸ್ಬೇಕು, ಒಬ್ಬ ಹೀರೋ ತರಬೇಕು ಅನ್ನೋದು ಅವ್ರ ಮನಸ್ಸಲ್ಲೇ ಇಲ್ಲ. ಅಂದ್ರೆ ಒಬ್ಬ ನಿರ್ಮಾಪಕರಾಗಿ ಇವಾಗ ನೋಡಿ, ಇವಾಗ ನಾವು ಇನ್ನೊಂದು ನಾನು ಒಂದು ಇನ್ನು ಕಂಟಿನ್ಯೂ 3 ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅದನ್ನು ಮಾಡಿದಾಗ ಪ್ರತಿಯೊಬ್ಬರು ನಿರ್ಮಾಪಕರು ಬಂದಾಗ ಒಂದು ಇಂಡಸ್ಟ್ರಿನಲ್ಲಿ ಒಂದು ಹತ್ತಾರು ಜನ ಹೀರೋಗಳು ಉಟ್ಕೊಳ್ತಾರೆ, ಹತ್ತಾರು ಜನ ಡೈರೆಕ್ಟರ್ಗಳು, ಟೆಕ್ನಿಷಿಯನ್ಗಳು ಎಲ್ಲರೂ ಬರ್ತಾರೆ. ಆವಾಗ ಒಂದು ಇಂಡಸ್ಟ್ರಿ ಒಂದು ಸಮೃದ್ಧಿಯಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಕನ್ನಡ ಮನೆಗಳೆಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ಎಲ್ಲರಿಗೂ ಒಂದು ಒಳ್ಳೆಯದಾಗುತ್ತೆ. ಬಂದು ಖಂಡಿತವಾಗಿಯೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ ಯಶಸ್ವಿಗೊಳಿಸಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
yes sir, all the very best. Guns and Roses ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಿ ಹೊರಮಾಗ್ತಿದೆ, ರಿಲೀಸ್ ಆಗ್ತಿದೆ. ಈ ಥರ ಒಂದು ಕಂಟೆಂಟ್ ಇರುವಂಥದ್ದು, ಯೂತ್ಸ್ಗೆ ಕನೆಕ್ಟ್ ಆಗುವಂಥ ಒಂದೊಂದು ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಬರ್ತಾ ಇದ್ದೀರಾ. ನಾವು ಕೂಡ ನೋಡ್ತೀವಿ ಆ್ಯಂಡ್ ನಮ್ಮ ವೀಕ್ಷಕರು ಕೂಡ ನೋಡ್ತಾರೆ ಅಂತ ನಾವು ಕೂಡ ಬಯಸ್ತೀವಿ. And all the very best sir, ಒಳ್ಳೇದಾಗಲಿ ನಿಮಗೆ. Thank you sir.